ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷ್ಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ತುಂಬ ದಿನಗಳ ನಂತರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಕಾರಣಪ್ಪ ಏನಂತಂದರೆ, ತಾರು ಕಾರ್ಯಕ್ರಮಗಳು ಕಡೆಗೆ ಏನು ಕೇಳಿದ್ರೆ ಒಂದಿಷ್ಟು ಜ್ಯೋತಿಷ ವಿಚಾರವಾಗಿ ಹೊರಗಡೆ ಹೋಗಿರೋ ಕಾರಣಕ್ಕಾಗಿ ಪೂಜೆ ಪುನಸ್ಕಾರಗಳು ಬಂದಿರೋದಕ್ಕೆ ನಾನೇನು ಮಾಡೋದು ಕೇಳಿದ್ರೆ, ಸುಮಾರು ದಿನಗಳ ಕಾಲ ಒಂದು ಲೈವ್ಗೆ ಬರಲಿಕ್ಕಾಗಿಲ್ಲ, ಮತ್ತೇನು ಕೇಳಿದ್ರೆ ಜ್ಯೋತಿಷ್ಯವನ್ನು ಹೇಳಲಿಕ್ಕಾಗಿಲ್ಲ, ಯಾವುದೇ ರೀತಿ ವಿಡಿಯೋಗಳನ್ನು ಸಹಿತ ಮಾಡಲಿಕ್ಕೆ ಆಗಲಿಲ್ಲ. ಕಾರಣಾಂತರಗಳಿಂದ ಸ್ವಲ್ಪ ದಿನ ನಾನು ನಮ್ಮ ಚಾನಲಲ್ಲಿ ಯಾವುದೇ ರೀತಿ ಕೆಲಸಗಳನ್ನು ಮಾಡಲಿಕ್ಕಾಗಿಲ್ಲ. ಹಾಗಾಗಿ ತಾವ್ಯಾರು ಕೂಡ ಬೇಜಾರು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಂದಿನಂತೆ ಯಥಾ ಪ್ರಕಾರವಾಗಿ ಮತ್ತೆ ನಮ್ಮ ಸನಾತನ ಯೂಟ್ಯೂಬ್ ಚಾನಲಲ್ಲಿ ಇನ್ನು ಮುಂದೆ ಉಚಿತವಾಗಿರ್ತಕ್ಕಂಥ ಭವಿಷ್ಯದ ಒಂದು ನೇರ ಪ್ರಸಾರ ಕಾರ್ಯಕ್ರಮ ಮತ್ತೆ ಪ್ರಾರಂಭ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ತಮ್ಮೊಡನೆ ಹಂಚಿಕೊಳ್ಳಿಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸನಾತನ ನೈಂಟಿ ಫೈವ್ ಚಾನಲ್ನ ಚಂದಾದಾರರಾಗಿರ್ಬೋದು, ಆತ್ಮೀಯರಾಗಿರ್ಬೋದು, ತಾವೆಲ್ಲರೂ ಕೂಡ ಯಥಾ ಪ್ರಕಾರವಾಗಿ ಸಂಜೆ ಹೊತ್ತಿನಲ್ಲಾಗಿರ್ಬೋದು ಅಥವಾ ಮಧ್ಯಾಹ್ನ ಹೊತ್ತಿನಲ್ಲಾಗಿರ್ಬೋದು ಬರ್ತಕ್ಕಂಥ ಉಚಿತವಾಗಿ ಬರ್ತಕ್ಕಂತಹ ಜ್ಯೋತಿಷ್ಯದ ನೇರ ಪ್ರಸಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಬೋದು. ತಮಗಿರ್ತಕ್ಕಂಥ ಸಂಕಷ್ಟಗಳನ್ನು ನಮ್ಮೆದುರುಗಡೆ ಹೇಳ್ಕೊಳ್ಬೋದು ಮತ್ತು ತಕ್ಕನಾದಂಥ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಚಾನಲ್ನ ಮೆಂಬರ್ಶಿಪ್ಪನ್ನು ಯಾರ್ಯಾರು ತಗೊಳ್ತೀರೋ ಅವರಿಗೆಲ್ಲರೂ ಕೂಡ ಏನು ಕೇಳಿದ್ರೆ ಪ್ರತಿ ದಿನವೂ ಕೂಡ ಕವಡೆ ಶಾಸ್ತ್ರವನ್ನು ಬೇಕಾದ್ರೆ ಉಚಿತವಾಗಿ ಹೇಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಯಾಕಂತಂದರೆ ಮೆಂಬರ್ಶಿಪ್ಪನ್ನು ಯಾರು ತೊಗೊಂಡಿರ್ತೀರೋ ಆ ಮೆಂಬರ್ಶಿಪ್ ಲೈಫ್ ಟೈಮ್ ಆಗಿರುತ್ತೆ. ಅಂದರೆ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿರಲ್ಲ, ಲೈಫ್ ಟೈಮ್ ಆಗಿರ್ತಕ್ಕಂಥ ಮೆಂಬರ್ಶಿಪ್ ಆಗಿರುತ್ತೆ. ನಮ್ಮ ಚಾನಲ್ನ ಚಂದಾದಾರೇನಿರಿ ಅದರಲ್ಲಿರ್ತಕ್ಕಂಥವ್ರು ನಮಗೆ ಆಸಕ್ತಿ ಇದ್ದಲ್ಲಿ ನಮ್ಮ ಚಾನಲ್ನ ಮೆಂಬರ್ಶಿಪ್ಪನ್ನು ತಗೊಂಡಿದ್ದಲ್ಲಿ ಏನಾಗುತ್ತೆ ಕೇಳಿದ್ರೆ, ಉಚಿತವಾಗಿರ್ತಕ್ಕಂಥ ಭವಿಷ್ಯದ ಜೊತೆಗೆ ತಮಗೇನು ಕೇಳಿದ್ರೆ ಲೈಫ್ ಟೈಮ್ ಆಗಿರ್ತಕ್ಕಂಥ ಮೆಂಬರ್ಶಿಪ್ ಸಿಗುತ್ತೆ ಅಂತಕ್ಕಂಥದ್ದು. ಮತ್ತು ತಾವು ಏನು ಕೇಳಿದ್ರೆ ಪ್ರತಿ ಸಾರಿ ಲೈವ್ ಬಂದಾಗ ಸಹಿತ ಕವಡೆ ಶಾಸ್ತ್ರವನ್ನು ಕೂಡ ಕೇಳ್ಬೋದು ನಮ್ಮ ಚಾನಲ್ನ ಮೆಂಬರ್ಶಿಪ್ ತೆಗೆದುಕೊಂಡ ತೆಗೆದುಕೊಂಡಿರ್ತಕ್ಕಂಥವ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ಆಸಕ್ತಿ ಇರುತ್ತೋ ಅವ್ರು ತೆಗೆದುಕೊಳ್ಬೋದು ಮತ್ತು ಈ ಒಂದು ಜ್ಯೋತಿಷ್ಯವನ್ನು ಒಳ್ಳೆಯ ರೀತಿಯಲ್ಲಿ ಅವರು ಬಳಸ್ಕೊಳ್ಬೋದು ಅಂತಕ್ಕಂಥ ವಿಚಾರ. ಇಷ್ಟು ಹೇಳ್ತಾ ಇಂದಿನ ಒಂದು ವಿಡಿಯೋನಲ್ಲಿ ಸಂಪೂರ್ಣ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಬರ್ತಕ್ಕಂಥ ನೇರ ಪ್ರಸಾರ ಕಾರ್ಯಕ್ರಮ ತಾವೆಲ್ಲರೂ ಬನ್ನಿ, ನಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಸಹಿತ ಒಳ್ಳೆಯ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಪರಿಹಾರವನ್ನು ಹೇಳ್ತೀವಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ಸಂಪೂರ್ಣ ಮಾಡ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.